ನನ್ನ ಏಕವಚನದಲ್ಲಿ ಮಾತಾಡಿಸಿ ಅವನಿಂದನೇ ಕಾರಣ ಅವನೇ ಸಾಯಿಸ್ತಾ ಅವನಿಂದನೇ ಅಂತ ಹೇಳಿದ್ದಾರೆ ನಿಮ್ಗೆ ಯಾವುದು ಒಂದು ದಾಖಲೆ ಕೊಟ್ಟಿಲ್ಲ ಅರವತ್ತು ಕೋಟಿ ಲಾಸ್ ಆಯಿತು ಇಪ್ಪತ್ತು ಕೋಟಿ ಸುರೇಶ್ ಅಕೌಂಟಿಗೆ ಹೋಯಿತು ಎಸ್ ಸುರೇಶ್ ಅಕೌಂಟ್ ಇಪ್ಪತ್ತೆಲ್ಲ ನೂರು ಹೋಗಿರುತ್ತೆ ನಾವು ಅವರು ಜೊತೆಗೂ ಬೆಳೆದಿರೋದು ನನ್ನ ದುಡ್ಡು ಅವನಿಗೆ ಹೋಗಿರುತ್ತೆ ಅವನ ದುಡ್ಡು ನನಗೆ ಬಂದಿರುತ್ತೆ ಟ್ವೆಂಟಿ ಮಾರ್ಚ್ ಮಾರ್ಚಲ್ಲಿ ಅವನೇ ಬ್ಯಾಲೆನ್ಸ್ ಶೀಟ್ ಚೈನ್ ಹಾಕಿದ್ದಾನೆ ಅವರೇ ನಂಗೆ ಒಂದು ಕೋಟಿ ಚಿಟೆ ಕೊಡಬೇಕು ಅಂತ ನಮ್ಮದು ಒಂದು ವ್ಯಾಪಾರ ಜೊತೆಗೆ ಹುಟ್ಟು ಬೆಳೆದಿದ್ದು ನಾವು ಅವ್ರು ನನ್ನ ಒಂದೇ ಒಂದು ಪ್ರಶ್ನೆ ಏನು ಅಂದರೆ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಎಫ್ ಐ ಆರ್ ಮಾಡಿ ಇಪ್ಪತ್ತ್ನಾಲ್ಕನೇ ತಾರೀಕು ಪ್ರೆಸ್ ಮುಂದೆ ಬಂದು ನನಗೆ ತೇಜೋವಧೆ ಮಾಡಬೇಕು ನನಗೆ ನಿರ್ಣಾಮ ಮಾಡಬೇಕು ಅಂತಲೇ ಹೇಳಿ ಮಾಡೋದು ಅದು ಒಂದು ಮಾಡಿದರೆ ಎಷ್ಟೋ ಚೆನ್ನಾಗಿರ್ತದೆ ಕೇವಲವಾಗಿ ಮಾತಾಡೋದು ಅವ್ರ ಮಗ ಇದ್ದಾನೆ ಸ್ನೇಹಿತು ನನ್ನಿಂದ ಅವ್ರಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳ್ತಾನೆ ಹೆಂಗ್ ಸರ್ ಲೈಫ್ ಥ್ರೆಟ್ ಇರುತ್ತೆ ಇದೇ ಒಂದು ಕಾರೆ ಒಂದು ಕಾರ ಹಾಕೊಂಡು ಹೋಗೋರಿಗೆ ಲೈಫ್ ಥ್ರೆಟ್ ಇದೆ ಅಂತ ಹೇಳಿ ಅದನ್ನು ಪೊಲೀಸರು ಕೇಳಿದ್ರೆ ಏನು ದಾಖಲೆ ಕೊಡ್ತಾ ಇಲ್ಲ ಇರಲಿ ಸರ್ ನಡೆದೋಯ್ತು ಇಷ್ಟೇ ನಾವು ಕೇಳ್ತಾ ಇರೋದು ಇವತ್ತು ನಮಗೆ ಮಕ್ಕಳು ಮಸಿ ಬಂದಿದ್ದಾರೆ ನಾವು ಇಪ್ಪತ್ತೆರಡು ದಿನ ಬೇಡಿಕೊಳ್ಳೋದಿತ್ತು ಅಷ್ಟೆಲ್ಲ ಇಟ್ ಕಷ್ಟಪಟ್ವಿ ಇವತ್ತು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರು ಬಂದರು ಅಂತ ಕಾನೂನಿಗೆ ನಾವು ಬಗ್ಲೇಬೇಕು ನಮ್ಮ ಕಾನೂನಲ್ಲಿ ನಂಬಿಕೆ ಇದೆ ಪೊಲೀಸವ್ರ ಮೇಲೆ ನಂಬಿಕೆ ಇದೆ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಆಯಿತು ಇವತ್ತು ಅದು ಏನಿದೆ ಅನ್ನೋದು ಸ್ಕ್ವಾಶ್ ಆಗಿದೆ ಎಫ್ ಐ ಆರ್ ಎ ಆಗಿದೆ ಅಷ್ಟೇ ಸರ್ ನಾನು ಹೇಳಕ್ಕೆ ಬಂದಿರೋದು ಜಗದೀಶು ಚಿನ್ನದಂತವನು ನಮಗೂ ಅವನಿಗೂ ಯಾವ ಥರನೂ ತಕರಾರಿಲ್ಲ ಅವ್ನು ಬದುಕಿದ ಅಷ್ಟು ದಿನಾನೂ ನಮ್ ದಿನ ಫೋನ್ ಮಾಡೋನು ನಮ್ಮ ಮಗಳ ಮದುವೆಗೆ ಅವ್ನ ಮಗಳ ಮದುವೆಗೆ ನಮ್ಮ ಮನೆಗೆ ಬಂದು ಬಟ್ಟೆ ಕೊಟ್ಟು ಕರಿದಾನೆ ಅವನ ಬರ್ಡ್ಡೇಗೆ ಹೋಗಿದ್ದೀವಿ ನಾವು ನಾವು ಅವನು ದಿನಕ್ಕೆ ಏನಿಲ್ಲ ಅಂತ ಐದು ಅವರ್ ಜೊತೆಗಿರ್ತಾ ಇದ್ವಿ ಟ್ವೆಂಟಿ ಟ್ವೆಂಟಿಯಿಂದ ಅವ್ನು ಯಾವ ಕಾರಣಕ್ಕೆ ಬರ್ತಾ ಇರಲಿಲ್ಲ ಅದು ದೇವ್ರಿಗೆ ಗೊತ್ತು ಬಟ್ ಅವ್ನು ತುಂಬ ಇದ್ದ ಲಾಸ್ಟ್ ಲಾಸ್ಟಲ್ಲಿ ಅವನ ಮನೆ ಅವನ ತಂದೆ ಮನೇನ ಹರಾಜಿಗೆ ಬಂತು ಅವಾಗಲೇ ಯಾರೂ ದುಡ್ಡು ಕಟ್ಟಿಲ್ಲ ಅವ್ನು ತೀರೋದ್ಮೇಲೆ ಅವನ ಮನೆಯವ್ರು ದುಡ್ಡು ಕಟ್ಟಿದ್ದಾರೆ ನಾವು ಯಾರ ಮೇಲೂ ಏನು ತಪ್ಪು ಹೇಳ್ತಿಲ್ಲ ಸರ್ ನಾನಿಗೆ ಟಿ ವಿ ಮುಂದೆ ಎಲ್ಲರ ಮುಂದೆ ಕೂತ್ಕೊಂಡು ನನ್ನ ಅಂತ ಮಾಡಿದ್ರು ಯಾವ ಕಾರಣ ಕೊಡ್ದಿರಾ ಮಾಡಿದರೆ ನಾವು ಕಣ್ಣಲ್ಲಿ ನೀರು ಬಂತು ನಮಗೆ ದಾಖಲೆ ಒಂದು ದಾಖಲೆ ಕೊಟ್ಟಿಲ್ಲ ನಿಮಗೆ ನೀವೆಲ್ಲ ಟ್ಯಾನಲ್ರು ತೋರಿಸಿದ್ರು ಎ ಒನ್ ಎ ಟು ಅಂದ್ಬಿಟ್ಟು ನನಗೆ ಯಾವ ಫೋಟೋ ತೆಗೆದು ಹಾಕ್ತಿದ್ರು ನಮ್ಮ ಮರ್ಯಾದೆ ಹೇಗಿತ್ತು ಸರ್ ನಾವೇನೋ ವ್ಯಾಪಾರ ನಾವು ನಮ್ಮ ತಂದೆ ಪ್ರೆಸ್ ಕರೆಸ್ಪಾಂಡೆಂಟು ನಮ್ಗೆ ಎಷ್ಟು ಮರ್ಯಾದೆ ಹೋಯಿತು ಸರ್ ಎಲ್ಲೋದ್ರು ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ ಇವ ನನ್ನ ಮಗನ ಮದುವೆ ಮಾಡಬೇಕು ಎಲ್ಲ ನಾವು ಹೋದರೆ ನೀನೇನು ಮೋಸ ಮಾಡಬ್ಯಾ ದುಡ್ಡು ಅಂತ ಎಲ್ಲಿದೆ ಸರ್ ದಾಖಲೆ ಅಷ್ಟೇ ಸರ್ ನಾನು ಹೇಳೋದು ಇಷ್ಟೇ ನಾವು ಕ್ಲೀನ್ ಆಗಿದ್ದೀವಿ ಕೋರ್ಟ್ ಹೈಕೋರ್ಟ್ ಇಂದ ನನಗೆ ತೀರ್ಮಾನ ಆಗಿದೆ ನಮಗೂ ಜಗದೀಶ್ ಅವರು ಯಾವ ತರಾನು ಸಂಬಂಧ ಇಲ್ಲ ಆಮೇಲೆ ಹಣದ ವಿಚಾರವಾಗಲಿ ಜಗದೀಶ್ ನಾವೇನ ಮೋಸ ಮಾಡೋಲ್ಲ ಜಗದೀಶ್ ಕೈಗಾರಿತಂಗೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಜಗದೀಶ್ ಹೆಂಗೆ ಅಂತ ಯಾರ ಚಿಕ್ಕ ಬಿಟ್ಟು ಮಗು ಅಲ್ಲ ಅವನ ಹತ್ರ ಏನು ಕಿತ್ಕೊಂಡ್ಬಿಟ್ಟು ನಾವು ಮೋಸ ಮಾಡ್ಬಿಟ್ಟು ಎದುರಿಸಕ್ಕೆ ನಾನೇನೋ ವಿಡಿಯೋ ಇಟ್ಕೊಂಡಿದ್ದೀನಿ ಎದುರಿಸ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾರೆ ಏನ್ ವಿಡಿಯೋ ಇಟ್ಕೊಂಡು ಎದುರಿಸಕ್ಕಾಗ ಸರ್ ಅವನು ಎ ಸ್ಕಿಲ್ ಇನ್ ಮಗು ಮಗುಕೆ ನಾವು ಜಾಕೆಟ್ ಕಿತ್ಕೊಂಡು ಜ್ವರ ಕುಕ್ಕೊಳುತ್ತೆ ನಾವು ನಾವ್ ಮೋಸ ಸುಮ್ಮನೆ ಬಿಡ್ತಾರಾ ಈ ಸತ್ಯಕ್ಕೆ ಸರ್ ನೆಕ್ಸ್ಟ್ ಇದೇನು ಹೇಳೋಣ ಅಂದ್ರೆ ಸೌಂದರ್ಯ ಕನ್ಸ